Hi hello friends, welcome back to my channel. Friends, video ಪರಿಸರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ನಾನು ಒಂದು ವಿಡಿಯೋನ ಮಾಡಿದ್ದೆ. ಸೊ ಮುಂದುವರೆದ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಪರಿಸರ ಸಮಸ್ಯೆದಲ್ಲಿ ಮೇಯ್ನಾಗಿ ಬರ್ತಕ್ಕಂಥದ್ದು ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಭೂ ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ಅಂತ ಹೇಳಿದ್ದೆ. ನಾಲ್ಕು ಮಾಲಿನ್ಯಗಳು. ಅದರಲ್ಲಿ ಫಸ್ಟ್ಗೆ ನಾವು ವಾಯು ಮಾಲಿನ್ಯ, ಏರ್ ಪೊಲ್ಯೂಷನ್ ಬಗ್ಗೆ ನೋಡ್ತಾ ಹೋಗೋಣ. ಸೊ ವಾಯು ಮಾಲಿನ್ಯ ಅಂತಕ್ಕಂಥದ್ದು ಯಾವ ರೀತಿ ಆಗುತ್ತೆ, ಅದರಿಂದ ಆಗ್ತಕ್ಕಂಥ ಪರಿಣಾಮ ಏನು, ಇದನ್ನು ನಾವು ನೋಡ್ತಾ ಹೋಗೋಣ. ಸೊ ನೋಡಿ, ಇಲ್ಲಿ ನಗರಗಳಲ್ಲಿ ಕಾರ್ಖಾನೆಗಳು ಮೇಯ್ನಾಗಿ ಅಂತ ಹೇಳಿದರೆ, ನಗರಗಳಲ್ಲಿ ಮೇಯ್ನಾಗಿ ಯಾವ ಒಂದು ಕಾರಣಕ್ಕಾಗಿ ವಾಯು ಮಾಲಿನ್ಯ ಆಗುತ್ತೆ ಅಂತ ಹೇಳಿದ್ರೆ ಕಾರ್ಖಾನೆಗಳು ಬಿಡ್ತಕ್ಕಂಥ ಒಂದು ಹೊಗೆ ಆಗಿರ್ಬೋದು, ಆ್ಯಂಡ್ ಇನ್ನೊಂದು ಅಂತ ಹೇಳಿದರೆ ವೆಹಿಕಲ್ಸಿಂದ ಬರ್ತಕ್ಕಂಥ ಹೊಗೆ, ಎರಡು ಮೇಯ್ನಾಗಿ ಬರುತ್ತೆ. ಸೊ ಹಾಗಾಗಿ ಇದಕ್ಕಿಂತ ಫಸ್ಟ್ ಏನಂದರೆ ನಿಮಗೆ ಆಪ್ಷನ್ನ ಕೊಡ್ತಾ ಹೋಗ್ತಾರೆ. ಏನಂತ ಹೇಳಿದರೆ ವಾಯು ಮಾಲಿನ್ಯ ಯಾವ ರೀತಿ ಆಗುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ, ಬಟ್ ಫಸ್ಟ್ ಪ್ರಿಫರೆನ್ಸ್ ಯಾವುದು ಅಂತ ಅಲ್ಲಿ ಕೇಳ್ತಾ ಹೋಗ್ತಾರೆ. ಪ್ರಾಥಮಿಕವಾಗಿ ವಾಯು ಮಾಲಿನ್ಯ ಯಾವುದರಿಂದ ಅತಿ ಹೆಚ್ಚಾಗಿ ಆಗ್ತಕ್ಕಂಥದ್ದು ಅಂತ ಕೇಳ್ತಾರೆ. ಸೊ ನಗರಗಳಲ್ಲಿ ಅಥವಾ ಕಾರ್ಖಾನೆಗಳಲ್ಲಿ ಬಿಡ್ತಕ್ಕಂಥ ಹೊಗೆ ಏನಿದೆ, ಸೊ ಅದರಿಂದ ಫಸ್ಟ್ಗೆ ನಗರಗಳಲ್ಲಿ ಆಗ್ತಕ್ಕಂಥ ಪ್ರಾಥಮಿಕ ಒಂದು ವಾಯು ಮಾಲಿನ್ಯಕ್ಕೆ ಕಾರಣ ಅಂತ ಹೇಳಿದರೆ ಕಾರ್ಖಾನೆಗಳಿಂದ ಬಿಡ್ತಕ್ಕಂಥ ಹೊಗೆ, ಅದಾದ ನಂತರ ವಾಹನಗಳಲ್ಲಿ ಬಿಡ್ತಕ್ಕಂಥ ಒಂದು ಅನಿಲಗಳನ್ನು ಆಗಿರಬಹುದು. ಸೊ ಎರಡನೇ ಪಾಯಿಂಟ್ ಅದಾಗುತ್ತೆ. ಸೊ ಮೇಯ್ನ್ ಪಾಯಿಂಟ್ ಅಂತ ಹೇಳಿದರೆ ಕಾರ್ಖಾನೆಗಳಲ್ಲಿ ಬಿಡ್ತಕ್ಕಂಥ ಹೊಗೆ ಫಸ್ಟ್ ಪಾಯಿಂಟ್ ಆಗಿರುತ್ತೆ. ಸೊ ಇದನ್ನ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ಆಲ್ಮೋಸ್ಟ್ ನಮ್ಗೆ ಗೊತ್ತಿರುತ್ತೆ ಎಲ್ಲ ಯಾವ ರೀತಿ ವಾಯು ಮಾಲಿನ್ಯ ಆಗುತ್ತೆ ಅಂತ. ಅಲ್ಲಿ ಕೊಡ್ತಕ್ಕಂಥ ಒಂದು ಆಪ್ಷನ್ಸ್ಗಳೇನಿರುತ್ತೆ, ಸೊ ಅದರಲ್ಲಿ ನಾವು ನೋಡಿಕೊಂಡು ಕೆಲವೊಂದಕ್ಕೆ ಆನ್ಸರ್ನ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ವಾಯು ಮಾಲಿನ್ಯ ಅಂತ ಹೇಳಿದಾಗ ಕಾರ್ಖಾನೆಗಳು ಬಿಡ್ತಕ್ಕಂಥ ಹೊಗೆ ಆಗಿರ್ಬೋದು ಮತ್ತು ವಾಹನಗಳು ಬಿಡ್ತಕ್ಕಂಥ ಅನಿಲಗಳಾಗಿರ್ಬೋದು, ಇದರಿಂದ ಮೋಸ್ಟ್ ಆಫ್ ಆಲ್ ಹೊಗೆ ಹತ್ತರಿಂದ ಶೇಕಡ ಹದಿನೈದರವರೆಗೆ ವಾತಾವರಣವನ್ನು ಮಲಿನ ಮಾಡ್ತಾ ಇದೆ. ಸೊ ಇನ್ನು ಉಳಿದಿರ್ತಕ್ಕಂಥದ್ದು ಇನ್ನು ಬೇರೆ ಬೇರೆ ಕಾರಣಗಳಿಂದ ಮಲಿನ ಆಗುತ್ತೆ. ಬಟ್ ಮೇಯ್ನಾಗಿ ಆಗ್ತಕ್ಕಂಥದ್ದು ಕಾರ್ಖಾನೆಗಳು ಬಿಡ್ತಕ್ಕಂಥ ಹೊಗೆ ಮತ್ತು ವಾಹನಗಳು ಬಿಡ್ತಕ್ಕಂಥ ಅನಿಲಗಳ ಒಂದು ಹೊಗೆ ಆಗಿರ್ಬೋದು. ಸೊ ಇವೆರಡರಿಂದ ಮೇಜರ್ ಕಾರಣ ವಾಯು ಮಾಲಿನ್ಯಕ್ಕೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಈ ಏನು ಹೊಗೆ ಅಂತ ಹೇಳಿದ್ವಿ, ಸೊ ಅದರಿಂದ ಏನಾಗುತ್ತೆ, ಅದರಿಂದ ಯಾವ ರೀತಿ ವಾಯು ಮಾಲಿನ್ಯ ಆಗುತ್ತೆ ಅಂತ ಕೇಳಿದಾಗ ನಾವು ಕಾವಳ ಅಥವಾ ಕಾವಳ ಧೂಮ ಮಿಶ್ರಣ ಅಂತ ಹೇಳಿ ಸ್ಮಾಗ್, ಸ್ಮಾಗ್ ಮೀನ್ಸ್ ಹೊಗೆ ಅಂತ ಒಂದು ಇದರಲ್ಲಿ ಹೇಳ್ತೀವಿ. ಸೊ ನೋಡಿ, ಇದು ಕಾವಳ ಧೂಮ ಮಿಶ್ರಣ ಸ್ಮಾಗ್ ಅಂತಾರೆ. ಸೊ ಅದನ್ನು ಕೇಳ್ಬೋದು, ಸ್ಮಾಗ್ ಎಂದರೆ ಅಂತ ಕೊಟ್ಬಿಟ್ಟು ಕಾವಳ ಧೂಮ ಮಿಶ್ರಣ ಅಂತ ಕೊಡ್ತಾರೆ, ಅಥವಾ ಬೇರೆ ಬೇರೆ ಒಂದು ಆಪ್ಷನ್ಸ್ಗಳನ್ನ ಕೊಡಬಹುದು. ಸೊ ನೋಡಿ, ನಗರ ಪ್ರದೇಶಗಳಲ್ಲಿ ಹೊಗೆಯು ನೀರಾವಿಯ ಕಣಗಳೊಂದಿಗೆ ಕೂಡಿಕೊಂಡು ಕಾವಳ ಧೂಮ ಮಿಶ್ರಣವನ್ನು ಉತ್ಪತ್ತಿ ಮಾಡುತ್ತವೆ. ಎಸ್ ಕೇಳ್ತಾರೆ, ಸ್ಮಾಗ್ ಎಂದರೆ ಅಂತ ಕೇಳ್ಬೋದು, ಅಥವಾ ಸ್ಮಾಗ್ ಹೇಗೆ ಉಂಟಾಗುತ್ತೆ ಅಂತಲೂ ಸಹ ಕೇಳಬಹುದು. ಈ ಹೊಗೆಯಲ್ಲಿ ಬಿಡ್ತಕ್ಕಂಥ ಏನಂತೆ ಅದು ನೀರಾವಿ ನಮ್ಗೆ ಗೊತ್ತಿದೆ ಅಲ್ವಾ. ಸೊ ವಾತಾವರಣದಲ್ಲಿ ನೀರು ಇರ್ತಕ್ಕಂಥದ್ದು, ಸೊ ಅದರ ಜೊತೆ ಸೇರ್ಕೊಂಡು ಏನಾಗುತ್ತೆ, ಈ ಒಂದು ಸ್ಮಾಗ್ ಉತ್ಪತ್ತಿ ಆಗುತ್ತೆ. It means ಇನ್ನೂ ಒಂದು ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ ನಾವು ಮೊದಲೆಲ್ಲ ಇತ್ತು ಪೈಪ್ ಒಲೆ ಅಂತ ಇತ್ತಲ್ವ. ಸೊ ಪೈಪ್ ಒಲೆ ಒಳಗಡೆ ಕಿಟ್ಟ ಕಟ್ಕೊಳ್ಳುತ್ತೆ ಅಂತ ಹೇಳ್ತಾರಲ್ವ. ಸೊ ಪೈಪ್ ಒಳಗಡೆ ಕಿಟ್ಟ ಹೊಗೆ ಹೋಗಿ ಕಟ್ಕೊಳ್ಳುತ್ತಲ್ಲ, ಸೊ ಅದನ್ನು ಸಹ ಸ್ಮಾಗ್ ಅಂತ ಹೇಳ್ಬಹುದು. ಸೊ ಆ ರೀತಿ ಏನಾಗುತ್ತೆ, ವಾತಾವರಣದಲ್ಲಿ ಕಟ್ಕೊಳ್ಳುತ್ತೆ. ಅದರ ಜೊತೆಗೆ ಈ ಮನುಷ್ಯರು ಏನಿರ್ತಾರೋ, ಸೊ ಅದೇ ಒಂದು ಧೂಳು ಅಥವಾ ಹೊಗೆಯನ್ನು ನಾವು ಸೇವಿಸೋದ್ರಿಂದ ನಮ್ಮ ಒಂದು ಗಂಟಲು ಸಹ ಅದೊಂದು ಸ್ಮಾಗ್ ಅಂತಕ್ಕಂಥದ್ದು ಕಟ್ಕೊಳ್ ಕಟ್ಕೊಂಡು ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಸೊ ಅದು ಮೇನ್ ಪಾಯಿಂಟು. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಈ ಸ್ಮಾಗ್ ಅಂತಕ್ಕಂಥದ್ದು ನೀರಾವಿಯ ಕಣಗಳು ಹೊಗೆಯೊಂದಿಗೆ ಒಟ್ಟುಗೂಡಿ ಕಪ್ಪು ಹಾಗೂ ಭಾರವಾಗಿರುತ್ತವೆ. ಎಸ್ ನೋಡಿ, ಏನು ಹೊಗೆ ಇರುತ್ತೋ ಸೊ ಹೊಗೆ ಮತ್ತು ನೀರಾವಿ ಎರಡೂ ಸೇರ್ಕೊಂಡು ಏನಾಗುತ್ತೆ, ಒಂದು ಭಾರವಾದಂಥ ಒಂದು ವಸ್ತುವಾಗಿ ಮೇಲ್ಗಡೆ ಅದು ಒಂದು ಕಪ್ಪು ಹಾಗೂ ಭಾರವಾಗಿರ್ತಕ್ಕಂಥ ಒಂದು ನೀರು ಮತ್ತು ಸ್ಮಾಗ್ ಎರಡು ಜೊತೆ ಆಗ್ತವೆ. ಸೊ ಜೊತೆಯಾಗಿ ಏನಾಗುತ್ತೆ, ಈ ಹೊಗೆಯು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳನ್ನು ಒಳಗೊಂಡಿರುತ್ತದೆ. ಎಸ್, ಸ್ಮಾಗಿಂದ ಉಂಟಾಗ್ತಕ್ಕಂಥದ್ದು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಅಂತಕ್ಕಂಥದ್ದು ಆಗುತ್ತೆ. It means sulphur dioxide ಮತ್ತು ನೈಟ್ರೋಜನ್ ಆಕ್ಸೈಡ್ ಅಂದರೆ ನಮಗೆ ಗೊತ್ತಿದೆ ಆಮ್ಲ ಮಳೆ. ಸೊ ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಆಮ್ಲ ಮಳೆಯ ಒಂದು ಇದು ಯಾವುದು ಅಂತ ಹೇಳಿದ್ರೆ ಸಲ್ಫರ್ ಡೈಆಕ್ಸೈಡ್ ಮತ್ತು ಹೈಡ್ರೋಜನ್ ಆಕ್ಸೈಡನ್ನು ಸೇರಿಸಿ ನಾವು ಆಮ್ಲ ಮಳೆ ಅಂತ ಹೇಳ್ತೀವಿ. ಸೊ ಆಮ್ಲ ಮಳೆ ಉಂಟಾಗುತ್ತೆ. ಸೊ ಆಮ್ಲ ಮಳೆಯಿಂದಲೇ ನಗ ಜಾಸ್ತಿ ಇದರಲ್ಲಿ ವಾಯು ಮಾಲಿನ್ಯ ಉಂಟಾಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭೂಪಾಲ್ ಅನಿಲ ದುರಂತ ನಡೆಯುತ್ತೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಸೊ ಅದರಿಂದ ಬಂದಂತಹ ಮೀಥೈಲ್ ಐಸೋಸೈನೇಟಿಂದ ವಾಯು ಮಾಲಿನ್ಯ ಉಂಟಾಯಿತು. ಸೊ ತುಂಬಾ ಹಾನಿಕರ ಆಗುತ್ತೆ ಆ ಒಂದು ಟೈಮಲ್ಲಿ. ಸೊ ಇದು ಮೇಯ್ನ್ ಕಾರಣ. ಈ ಧೂಳು ಅಥವಾ ವಾಯು ಮಾಲಿನ್ಯಕ್ಕೆ ಮೇಯ್ನ್ ರೀಸನ್ ಅಂತ ಹೇಳಿದ್ರೆ ಸ್ಮಾಗ್ ಅಂತಕ್ಕಂಥದ್ದು ಉಂಟಾಗುತ್ತೆ. ಸ್ಮಾಗಿಂದ ಏನಾಗುತ್ತೆ, ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಒಟ್ಟುಗೂಡಿ ಆಮ್ಲ ಮಳೆ ಶುರುವಾಗುತ್ತೆ. ಆ್ಯಂಡ್ ಅದರ ಜೊತೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಉಂಟಾದಂಥ ಭೂಪಾಲ್ ಅನಿಲ ದುರಂತದಲ್ಲಿ ಸೋರ್ತಕ್ಕಂಥ ಒಂದು ಮೀಥೈಲ್ ಐಸೋಸೈನೇಟು ಹೊರಗಿನ ವಾತಾವರಣ ಸೇರಿಕೊಂಡು ಸೊ ವಾತಾವರಣವನ್ನು ಮಲಿನವನ್ನು ಮಾಡ್ತಾ ಹೋಗುತ್ತೆ. ಸೊ ಇದು ಬಂದು ವಾಯು ಮಾಲಿನ್ಯದ ಒಂದು ರೀಸನ್ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟು ಮೇಯ್ನ್ ಕಾರಣಗಳು ಯಾವುದು ಅಂತ ಬರುತ್ತೆ ಅಂತ ಹೇಳಿದಾಗ ನಾವು ಇಲ್ಲಿ ನೈಸರ್ಗಿಕ ಕಾರಣಗಳು. It means ಇದು ನೈಸರ್ಗಿಕ ಅಂದರೆ ನಿಸರ್ಗದತ್ತವಾಗಿ ನಡೀತಕ್ಕಂಥದ್ದು, ಇದು ಮಾನವನಿಂದ ಆಗ್ತಕ್ಕಂಥದ್ದಲ್ಲ, ನಿಸರ್ಗದತ್ತವಾಗಿ ನೈಸರ್ಗಿಕವಾಗಿ ಆಗ್ತಕ್ಕಂಥ ಕಾರಣ ಏನಂತ ಹೇಳಿದರೆ ಜ್ವಾಲಾಮುಖಿ ಕಾರಣದಿಂದಾಗಿ, ಕಾಡ್ಗಿಚ್ಚು ಮತ್ತು ವಾಯುಮಂಡಲ ಪ್ರವೇಶಿಸುವ ಉಲ್ಕೆಗಳಿಂದಾಗಿ. ಇದು ಮೇಯ್ನ್ ರೀಸನ್ ಅಂತ ಹೇಳಿದರೆ. ಸೊ ಇದು ಮನುಷ್ಯರಿಂದ ಆಗ್ತಕ್ಕಂಥದ್ದಲ್ಲ, ಸೊ ನ್ಯಾಚುರಲ್ ಪ್ರೋಸೆಸ್ ಇದು. ಸೊ ಅದಾಗ ಅದೇ ಆಗ್ತಕ್ಕಂಥದ್ದು, ಇದರಿಂದನೂ ಸಹ ವಾಯು ಮಾಲಿನ್ಯ ಆಗ್ತಾ ಹೋಗುತ್ತೆ. ಸೊ ಜ್ವಾಲಾಮುಖಿ ಆಗಿರ್ಬೋದು, ಕಾಡ್ಗಿಚ್ಚು ಕಾಡ್ಗಿಚ್ಚು ನೀವು ನೋಡಿರ್ಬೋದು, ಹೊಗೆ ದಟ್ಟ ಹೊಗೆ ಉಟ್ ಉಟ್ಕೊಳ್ಳುತ್ತೆ. ಜ್ವಾಲಾಮುಖಿ ಆಗಿರ್ಬೋದು ನೋಡಿರ್ಬೋದು ನೀವು. ಆ್ಯಂಡ್ ವಾಯುಮಂಡಲ ಪ್ರವೇಶಿಸಿದಂಥ ಉಲ್ಕೆಗಳಿಂದಲೂ ಸಹ ಈ ಒಂದು ವಾಯು ಮಾಲಿನ್ಯ ಆಗುತ್ತೆ. ಇದು ಪ್ರಮುಖ ಕಾರಣ ನೈಸರ್ಗಿಕವಾಗಿ. ಆ್ಯಂಡ್ ಮಾನವ ನಿರ್ಮಿತವಾಗಿ ಯಾವ ಒಂದು ಕಾರಣ ಅಂತ ಹೇಳಿ ನೋಡ್ತಾ ಹೋದಾಗ ಮಿತಿ ಮೀರಿದ ಜನಸಂಖ್ಯೆ. ಎಸ್, ಮಿತಿ ಮೀರಿದ ಜನಸಂಖ್ಯೆ ಏನಾಗುತ್ತೆ, ಜನಸಂಖ್ಯೆಗಳು ಅವ್ರು ಮಾಡ್ತಕ್ಕಂಥ ಚಟುವಟಿಕೆಗಳಿಂದ ವಾಯು ಮಾಲಿನ್ಯ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ವಾಹನಗಳು ಮತ್ತು ಆಧುನಿಕ ಯಂತ್ರೋಪಕರಣಗಳ ಬಳಕೆ ಆಗಿರ್ಬೋದು. ಆ್ಯಂಡ್ ಕೈಗಾರಿಕೆಗಳು, ಸೊ ನಾವು ಹೇಳಿದ್ವಲ್ಲ ಈಗ ಕೈಗಾರಿಕೆಗಳಿಂದ ಬಿಡ್ತಕ್ಕಂಥ ಹೊಗೆ ಆಗಿರ್ಬೋದು. ಆ್ಯಂಡ್ ಅಣುಸ್ಥಾವರಗಳು, ಎಸ್ ಅಣುಸ್ಥಾವರಗಳು ಸಹ ಬಿಡ್ತವೆ, ಅದರ ಒಂದು ಕೆಮಿಕಲ್ಸ್ಗಳೆಲ್ಲ ವಾಯು ಮಾಲಿನ್ಯಕ್ಕೆ ಬಿಡ್ತಾ ಹೋಗ್ತವೆ. ಆ್ಯಂಡ್ ಕೃಷಿ ಚಟು ಚಟುವಟಿಕೆಗಳಿಂದಾಗಿ ಈ ಒಂದು ವಾಯು ಮಾಲಿನ್ಯ ನಿರ್ಮಾಣವನ್ನು ಆಗ್ತಕ್ಕಂಥದ್ದು. ಸೊ ಇದು ಮಾನವ ನಿರ್ಮಿತ ಮನುಷ್ಯನಿಂದ ಆಗ್ತಕ್ಕಂಥ ಒಂದು ವಾಯು ಮಾಲಿನ್ಯ. ಆ್ಯಂಡ್ ನೆಕ್ಸ್ಟ್ ಏನಂತಂದರೆ ವಾಯು ಮಾಲಿನ್ಯದಿಂದ ಏನೇನೆಲ್ಲ ಆಗುತ್ತೆ. ಸೊ ಮಾನವನಿಂದ ಆಗುತ್ತೆ ಮತ್ತು ನೈಸರ್ಗಿಕ ವಿಕೋಪಗಳಿಂದಲೂ ಸಹ ವಾಯು ಮಾಲಿನ್ಯ ಆಗುತ್ತೆ. ಆದರೆ ವಾಯು ಮಾಲಿನ್ಯದಿಂದ ಆಗ್ತಕ್ಕಂಥ ಪರಿಣಾಮಗಳೇನು, ಯಾವ ಅಡ್ಡ ಪರಿಣಾಮಗಳಾಗುತ್ತೆ ವಾಯು ಮಾಲಿನ್ಯದಿಂದ ಮನುಷ್ಯನಿಗಾಗಿರ್ಬೋದು ಅಥವಾ ಪ್ರ ಜಗತ್ತಿಗೆ ಈಗ ಜಗತ್ತಿಗೆ ಆಗಿರ್ಬೋದು. ಸೊ ಯಾವ ಒಂದು ಪರಿಣಾಮ ಅಥವಾ ಯಾವ ಒಂದು ತೊಂದರೆಗಳು ಆಗಬಹುದು ಅಂತಕ್ಕಂಥದ್ದು ಒಂದು ವಿಷಯ. ಸೊ ಇಲ್ಲಿ ನೋಡ್ತಾ ಹೋದಾಗ ನಮಗೆ ಆಮ್ಲ ಮಳೆ ಆಗ್ತಕ್ಕಂಥ, ಸೊ ನಾನು ಆಗಲೇ ಹೇಳ್ದಾಗೆ ಆಮ್ಲ ಮಳೆ ಅಂತ ಹೇಳಿದಾಗ ಇಲ್ಲಿ ನೈಟ್ರೋಜನ್ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಎರಡೂ ಸೇರಿಕೊಳ್ಳುತ್ತೆ.
S O two sulphur dioxide ಮತ್ತು ನೈಟ್ರೋಜನ್ ಆಕ್ಸೈಡ್ ಎರಡೂ ಸೇರಿಕೊಂಡು ಆಮ್ಲ ಮಳೆಯನ್ನು ಸುರಿಸ್ತಕ್ಕಂಥದ್ದು. ಸೊ ಆಮ್ಲ ಮಳೆ ಮೀನ್ಸ್ ಆಣೆಕಲ್ ಮಳೆ ಅಂತ ಹೇಳ್ತೀವಿ ನೋಡಿ. ಸೊ ಆಮ್ಲ ಮಳೆ ಆಗ್ತಕ್ಕಂಥದ್ದು. ಆ್ಯಂಡ್ ಓಝೋನ್ ರಕ್ಷಣಾ ಕವಚದ ನಾಶ ಆಗ್ತಕ್ಕಂಥ, ಎಸ್ ಅಲ್ವಾ. ಓಝೋನ್ ರಕ್ಷಣಾ ಕವಚ ಅಂತ ಹೇಳಿದಾಗ ಸೂರ್ಯನಿಂದ ಬರ್ತಕ್ಕಂಥ ನೇರಳಾತೀತ ಕಿರಣಗಳನ್ನು ಇದು ತಡೆದು ಮನುಷ್ಯನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸೂರ್ಯನ ಕಿರಣವನ್ನು ಬಿಟ್ಕೊಡುತ್ತೆ. ಸೊ ಓಝೋನ್ ರಕ್ಷಣೆನೇ ಇಲ್ಲ ಅಂತ ಅಂದರೆ ಮನುಷ್ಯನಿಗೆ ತುಂಬ ಅಪಾಯಕಾರಿ ಅಲ್ವಾ. ಸೊ ಹಾಗಾಗಿ ಈ ಒಂದು ಓಝೋನ್ ರಕ್ಷಣೆ ಮಾಡ್ತಕ್ಕಂಥದ್ದು ನಮಗೆ ತುಂಬ ಬಹ ಮುಖ್ಯ. ಬಟ್ ಇಲ್ಲಿ ಏನಾಗುತ್ತೆ, ವಾಯು ಮಾಲಿನ್ಯದಿಂದ ಅದು ನಾಶ ಆಗ್ತಾ ಹೋಗ್ತಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದರೆ ಇದು C F C chlorofluorocarbon ಅಂತ ಹೇಳ್ತೀವಿ. ಸೊ ಅದರ ಒಂದು ಸಿ ಎಫ್ ಸಿ ಇದು ಜಾಸ್ತಿ ಆದರೆ ಓಝೋನ್ ಪದರ ಅಂತಕ್ಕಂಥದ್ದು ನಾಶವಾಗ್ತಾ ಹೋಗ್ತಿದೆ. ಸೊ ಹಾಗಾಗಿ ಓಝೋನ್ ರಕ್ಷಣೆ ಮಾಡಬೇಕಂತಂದರೆ ನಾವೇನು ಮಾಡಬೇಕು, ವಾಯು ಮಾಲಿನ್ಯದಿಂದ ತಡೆಗಟ್ಟಬೇಕು. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಂತ ಹೇಳಿದರೆ ವಿಶ್ವದಲ್ಲಿ ಉಷ್ಣಾಂಶ ಅಥವಾ ಜಾಗತಿಕ ತಾಪಮಾನ ಹೆಚ್ಚುತ್ತಿರುವುದು. ಸೊ ಇದು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದೆ, ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಿರೋದ್ರಿಂದ ವಿಶ್ವದಲ್ಲಿ ಉಷ್ಣಾಂಶ, it means ವಾಯುಗೆ ಒಂದು ಹೊಗೆ ಆಗಿರ್ಬೋದು, ಕೆಮಿಕಲ್ಸ್ ಆಗಿರ್ಬೋದು, ಇದೆಲ್ಲ ಸೇರ್ಕೊಂಡಾಗ ಏನಾಗುತ್ತೆ, ಅದು ಉಷ್ಣಾಂಶ ಜಾಸ್ತಿ ಆಗುತ್ತೆ. ಉಷ್ಣಾಂಶ ಜಾಸ್ತಿ ಆಗ ಜಾಗತಿಕ ತಾಪಮಾನ ಜಾಸ್ತಿ ಆಗುತ್ತೆ, ಜಾಗತಿಕ ತಾಪಮಾನ ಜಾಸ್ತಿ ಆಗ ಜನಸಂಖ್ಯೆನೂ ಜಾಸ್ತಿ ಆಗುತ್ತೆ. ಆ್ಯಂಡ್ ಅವರಿಗೆ ಬೇಕಾದ ಹಲವಾರು ಅಡ್ಡ ಪರಿಣಾಮಗಳು ಸಹ ಉಂಟಾಗ್ತಾ ಹೋಗ್ತವೆ. ಆ್ಯಂಡ್ ಲಾಸ್ಟ್ ಇದರಲ್ಲಿ ನೀವು ನೋಡಿರ್ಬೋದು ಜನಗಳು ಎಷ್ಟೆಲ್ಲ ಸಾವು ನೋವನ್ನು ಅನುಭವಿಸಿರ್ತಾರೆ ಅಂತ ಲಾಸ್ಟ್ ಒಂದು ಎಸ್ ಹಳೆ ಹಿಂದಿನ ಕಾಲದಲ್ಲಿ. ಸೊ ಅವಾಗೆಲ್ಲ ಡಾಕ್ಟರ್ಸ್ ಇದೆಲ್ಲ ಇರಲಿಲ್ಲ. ಸೊ ಆವಾಗ ನೀವು ನೋಡಿರ್ಬೋದು ಎಷ್ಟೆಲ್ಲ ನಾವು ಸಾವು ನೋವುಗಳಾಗಿರ್ತು ಅಂತ ಈ ಒಂದು ಪರಿಸರ ಮಾಲಿನ್ಯದಿಂದ. ಸೊ ನೋಡಿ, ಈ ಥರ ನೋಡ್ತಾ ಹೋದಾಗ ನಾವೇನಾಗುತ್ತೆ, ಉಷ್ಣಾಂಶ ಜಾಸ್ತಿ ಆದಾಗ ಚ ಜಾಗತಿಕ ತಾಪಮಾನ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ನೋಡ್ತಾ ಹೋದಾಗ ವಾಯುಮಂಡಲದಲ್ಲಿ ನೈಟ್ರೋಜನ್ ಪ್ರಮಾಣ ಶೇಕಡ ಎಪ್ಪತ್ತೆಂಟು ಪಾಯಿಂಟು ಸೊನ್ನೆ ಒಂಬತ್ತಷ್ಟಿದೆ. ಆ್ಯಂಡ್ ಆಕ್ಸಿಜನ್ ಶೇಕಡ ಇಪ್ಪತ್ತೊಂದಷ್ಟಿದೆ. ಇನ್ನು ಉಳಿದಿರ್ತಕ್ಕಂಥ ಏನಿದೆ, ಸೊ ಈ ಉಳಿದಿರ್ತಕ್ಕಂಥ ದಿನ ತೊಂಬತ್ತ ಪಾಯಿಂಟ್ ತೊಂಬತ್ತೆರಡು ಪರ್ಸೆಂಟ್ ಏನಿದೆ, ಸೊ ಅಲ್ಲಿ ಇರ್ತಕ್ಕಂಥದ್ದು ಆರ್ಗಾನ್, ಇಂಗಾಲ dioxide, neon, helium, methane, hydrogen, ozone, ammonia, ಗಂಧಕದ dioxide, ನೀರಿನ ಬಾಷ್ಪನಿಗಳು ಸೇರ್ಕೊಂಡಿವೆ. ಇದರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಎಲ್ಲ ಸೇರ್ಕೊಂಡು ಆ್ಯಡಾಗಿ ನಾಶ ಅಂತಕ್ಕಂಥದ್ದು ಆಗುತ್ತೆ. ಸೊ ಆ್ಯಂಡ್ ನೆಕ್ಸ್ಟು ಇದು ಪರಿಸರದ ಮೇಲೆ ಬೀರ್ತಕ್ಕಂಥ ಸಮಸ್ಯೆಗಳು. ಇದರ ಜೊತೆಗೆ ವಾಯು ಮಾಲಿನ್ಯದಿಂದ ಮನುಷ್ಯನಿಗೆ ಆಗ್ತಕ್ಕಂಥ ತೊಂದರೆಗಳು ಯಾವುದ್ಯಾವುದು ಅಂತ ಹೇಳಿದಾಗ ಆಲ್ಡಿಹೈಡ್ಗಳು, ಫ್ಯಾಟ್ಗಳು, ಎಣ್ಣೆ ಮತ್ತು ಗ್ಲಿಸರಾಲ್ಗಳಿಂದ ಉಷ್ಣತಾ ವಿದಳನ ಮೂಗು ಮತ್ತು ಉಸಿರಾಟದ ಇತರ ಭಾಗಗಳು ಉರಿಯುವಂತೆ ಮಾಡುತ್ತವೆ. ಸೊ ಎಸ್ ಅಲ್ವಾ. ಸೊ ಮನುಷ್ಯನಲ್ಲಿ ಆಗ್ತಕ್ಕಂಥ ತೊಂದರೆಗಳು ಇವು. ಆಲ್ಡಿಹೈಡ್ಸ್ಗಳಾಗಿರ್ಬೋದು, ಫ್ಯಾಟ್ಗಳು, ಫ್ಯಾಟ್ ಮೀನ್ಸ್ ಕೊಬ್ಬು, ಎಣ್ಣೆ ಹೇಳ್ತೀವಲ್ಲ ನಾವು. ಸೊ ಅದರಿಂದ ಆಗಿರ್ಬೋದು, ಗ್ಲಿಸರಾಲ್ಗಳಿಂದ ಆಗಿರ್ಬೋದು, ಏನಾಗುತ್ತೆ, ಮೂಗು ಮತ್ತು ಉಸಿರಾಟದಲ್ಲಿ ಉರಿ ಊಟ ಉಂಟಾಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಉರಿ ಉಂಟಾಗುತ್ತೆ ಅಂತ ಹೇಳಿದರೆ ಉಸಿರಾಟ ತೊಂದರೆಯೂ ಸಹ ಆಗ್ತಾ ಹೋಗುತ್ತೆ. ಇಲ್ಲಿ ಕೇಳ್ತಾರೆ ಏನಂತ ಹೇಳಿದರೆ ಮನುಷ್ಯರಲ್ಲಿ ಮೂಗು ಮತ್ತು ಉಸಿರಾಟದ ತೊಂದರೆ ಯಾವೊಂದು ಪದಾರ್ಥದಿಂದ ಉಂಟಾಗೋದು ಅಂತ ಕೇಳಬಹುದು. ಆಲ್ಡಿಹೈಡ್ಸ್, ಫ್ಯಾಟ್ಗಳು, ಎಣ್ಣೆ ಮತ್ತು ಗ್ಲಿಸರಾಲ್ಗಳು ಅಂತ ಆನ್ಸರ್ ಕೊಡಬಹುದು. ಆ್ಯಂಡ್ ನೆಕ್ಸ್ಟು ಅಮೋನಿಯಾದಿಂದ ಉಂಟಾಗ್ತಕ್ಕಂಥ ಒಂದು ತೊಂದರೆ ಏನು ಅಂತ ಕೇಳ್ಬೋದು. ಸೊ ಅಮೋನಿಯಾವು ರಾಸಾಯನಿಕ ಕ್ರಿಯೆಯಿಂದ ಬಣ್ಣ ತಯಾರಿಸುವಾಗ, ಕೃತಕ ಗೊಬ್ಬರ ಹಾಗೂ ಸ್ಫೋಟಗಳನ್ನು ತಯಾರಿಸುವಾಗ ಉಸಿರಾಟದ ಮೇಲಿನ ಭಾಗಗಳು ಊದಿಕೊಳ್ಳುವಂತೆ ಮಾಡುತ್ತವೆ. ಎಸ್, ಇಲ್ಲಿ ಕೇಳ್ತಾರೆ, ಏನು ಕೇಳ್ತಾರೆ ಅಂತ ಹೇಳಿದರೆ ವಾಯು ಮಾಲಿನ್ಯ ಕಾರಣದಿಂದಾಗಿ ಅಥವಾ ಮಾನವನ ಆರೋಗ್ಯದ ಮೇಲೆ ಅಥವಾ ಉಸಿರಾಟದ ಮೇಲೆ ತೊಂದರೆ ಬೀಳುವಂತಹ ರಾಸಾಯನಿಕ ಪದಾರ್ಥಗಳು ಯಾವ್ಯಾವು ಅಂತ ಕೊಟ್ಬಿಟ್ಟು ಆಪ್ಷನ್ಸ್ಗಳನ್ನ ಕೊಡ್ಬೋದು, ಆಯ್ಕೆಗಳನ್ನ ಮಾಡಬೇಕಾಗುತ್ತೆ. ಅಥವಾ ಬೇರೆ ಬೇರೆ ಒಂದು ಆಪ್ಷನ್ಸ್ನ ಕೊಟ್ಟು ಈ ಥರ ಒಂದು ಆಪ್ಷನ್ಸ್ಗಳನ್ನ ಕೊಡಬಹುದು. It means ammonia ಕೊಡ್ತಾರೆ, ಜೊತೆಗೆ ಬೇರೆ ನೈಟ್ರಸ್ ಆಕ್ಸೈಡು, ಸಲ್ಫರ್ ಮಾನಾಕ್ಸೈಡ್ ಈ ಥರ ಎಲ್ಲ ಕೊಡಬಹುದು. ಸೊ ನೀವು ಆಲ್ಮೋಸ್ಟ್ ನಿಮಗೆ ಆನ್ಸರ್ನ ಕ್ಲಿಯರ್ ಆಗಿದ್ದರೆ ನೀವು ಒಂದನ್ನ ಆನ್ಸರ್ನ ಮಾಡಬಹುದು. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ ನೋಡಿ, ಇಂಗಾಲದ ಮಾನಾಕ್ಸೈಡಿಂದ ಪೆಟ್ರೋಲ್ ಡೀಸೆಲ್ಗಳನ್ನು ಉಪಯೋಗಿಸುವ ವಾಹನಗಳಿಂದ ರಕ್ತ ಆಮ್ಲಜನಕವನ್ನು ಇಟ್ಟುಕೊಳ್ಳುವ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. It means ರಕ್ತದಲ್ಲಿ ಆಮ್ಲಜನಕ ಏನು ಸರಬರಾಜಾಗುತ್ತೋ ಅದು ಸರಬರಾಜಾಗೋದು ತಪ್ಪು ಹೋಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮನುಷ್ಯನಲ್ಲಿ ಉಸಿರಾಟದ ಕ್ರಿಯೆ ಅದಾಗಿರ್ಬೋದು ಅಥವಾ ಆಮ್ಲಜನಕ ತಗೊಳ್ತಕ್ಕಂಥದ್ದು ಆಗಿರ್ಬೋದು. ಸೊ ಅದು ಸಾಧಾರಣವಾಗಿ ಸಾಮಾನ್ಯವಾಗಿ ನಡೀತಕ್ಕಂಥದ್ದು ಆಗೋದಿಲ್ಲ. ಸೊ it means ಇಂಗಾಲದ ಮಾನಾಕ್ಸೈಡು ಪೆಟ್ರೋಲ್ ಡೀಸೆಲಲ್ಲಿ ಉಪಯೋಗಿಸ್ತಕ್ಕಂಥ ವಾಹನಗಳಿಂದ ಬರ್ತಕ್ಕಂಥ ಒಂದು ಹೊಗೆ ಆಗಿರ್ಬೋದು ಅಥವಾ ಅದರ ಒಂದು ನಾವು ಸೇವನೆಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಸೊ ಅವಾಗ ಏನಾಗುತ್ತೆ, ರಕ್ತದಲ್ಲಿರ್ತಕ್ಕಂಥ ಆಮ್ಲಜನಕದ ಪ್ರಮಾಣ ಏನಾಗುತ್ತೆ, ಕುಂಠಿತವಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಏನಾಗುತ್ತೆ, ಜಲಜನಕದ ಫ್ಲೋರೈಡಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಪೆಟ್ರೋಲ್ ಶುದ್ಧೀಕರಣ, ಅಲ್ಯೂಮಿನಿಯಂ ಮತ್ತು ಕೃತಕ ಗೊಬ್ಬರ ಉತ್ಪಾದನೆ, ದೇಹದ ಎಲ್ಲ ಭಾಗಗಳು ಉರಿಯುವಂತೆ ಹಾಗೂ ಸವೆಯುವಂತೆ ಮಾಡುತ್ತವೆ. ಎಸ್, ಇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಜಲಜನಕದ ಫ್ಲೋರೈಡ್ ಅಂತ ಕೊಟ್ಟಿದ್ದಾರೆ. ಫ್ಲೋರೈಡ್ ನಿಮ್ಗೆ ಗೊತ್ತಿರ್ಬೋದು, ನೀರಿಗೆ ಹಾಕ್ತಕ್ಕಂಥದ್ದು ಆ್ಯಂಡ್ ಪೆಟ್ರೋಲ್ ಶುದ್ಧೀಕರಣ ಮಾಡ್ತಕ್ಕಂಥದ್ದು, ಅಲ್ಯೂಮಿನಿಯಂ ಹಾಗೂ ಕೃತಕ ಗೊಬ್ಬರನ ಉತ್ಪಾದನೆ ಮಾಡ್ತಕ್ಕಂಥ ಇಂಥ ಟೈಮಲ್ಲಿ ಬರ್ತಕ್ಕಂಥ ಒಂದು ಕೆಲವೊಂದು ಕೆಮಿಕಲ್ಸ್ಗಳಿಂದ ಏನಾಗುತ್ತೆ, ಮಾನವನ ದೇಹದಲ್ಲಿ ಕೆಲವೊಂದು ಭಾಗಗಳು ಏನಾಗುತ್ತೆ ಹುರಿಯುವಂತೆ ಮತ್ತು ಸವೆಯುವಂತೆ ಮಾಡ್ತದೆ. It means ಇದನ್ನೆಲ್ಲನ ಕೆಲಸ ಮಾಡೋರೇ ಮಾಡಬೇಕಂಥದ್ದೇನಿಲ್ಲ. ಸೊ ಇದರ ಒಂದು ಎಫೆಕ್ಟು ಅಕ್ಕಪಕ್ಕದ ಜನಗಳಿಗೂ ಸಹ ಆಗುತ್ತೆ. ಇದೆಲ್ಲ ವಾತಾವರಣವನ್ನು ಸೇರಿಕೊಂಡಾಗ, ವಾತಾವರಣದಿಂದ ನಾವು ಆಮ್ಲಜನಕವನ್ನು ತಗೊಂಡಾಗ ನಮಗೂ ಸಹ ಈ ಒಂದು ಪರಿಣಾಮಗಳು ಆಗಬಹುದು. ಆ್ಯಂಡ್ ನೆಕ್ಸ್ಟ್ ಮೇಯ್ನ್ ಅಂತ ಹೇಳಿದರೆ ಜಲಜನಕದ ಸನೈ ಸೈನೈಡ್ ಫ್ಯೂಮಿಗೇಷನ್, ಕುಲುಮೆಗಳು, ಲೋಹಗಳ ಪದಕ ಹಾಕುವಾಗ ತಲೆನೋವು, ನಿಖರವಾದ ದೃಷ್ಟಿ ಇಲ್ಲದಿರುವುದು, ಶುಷ್ಕ ಗಂಟಲು ನಾಳ ನರಕೋಶಗಳ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಎಸ್, ಜಲಜನಕದ ಸೈನೈಡ್ ಫ್ಯೂಮಿಗೇಷನ್ ಅಂತಕ್ಕಂಥದ್ದು ಕುಲುಮೆಗಳು, ಲೋಹಗಳ ಪದಕ ಹಾಕುವಾಗ ತಲೆನೋವು, ನಿಖರವಾದ ದೃಷ್ಟಿ ಇಲ್ಲದಿರ್ತಕ್ಕಂಥದ್ದು, ಶುಷ್ಕ ಗಂಟಲು ನಾಳ ನರಕೋಶಗಳ ಮೇಲೆ ಪರಿಣಾಮವನ್ನು ಬೀರುತ್ತಂತೆ. So very very important. So one or two ಕ್ವಶನ್ಸ್ಗಳನ್ನ ಕೇಳ್ಬೋದು, ಬಟ್ ಎಲ್ಲಿ ಕೇಳ್ತಾರೆ ಅಂತ ಗೊತ್ತಿಲ್ಲ. ಸೊ ನೀವು ನೀಟಾಗಿ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ಬೇಕು ಹೇಳ್ಬೇಕಿತ್ತು, ಏನಂತ ಹೇಳಿದ್ರೆ ಆಮ್ಲ ಮಳೆ ಏನಿದೆ, ಸೊ ಇದು ನೈಟ್ರೋಜನ್ ಆಕ್ಸೈಡ್ ಮತ್ತು sulphur dioxide N O two ಮತ್ತು ಎಸ್ ಒ ಟು ಏನಿದೆ, ಇದರ ಒಂದು ಪಿ ಎಚ್ ವ್ಯಾಲ್ಯೂ ಕೇಳ್ತಾರೆ. ಸೊ ಆಮ್ಲ ಮಳೆಯ ಒಂದು ಪಿ ಎಚ್ ವ್ಯಾಲ್ಯೂ ಅಂತ ಕೇಳ್ತಾರೆ. ಸೊ ನೀರೇನಿದೆ, ನೀರಿನ ಒಂದು ಪಿ ಎಚ್ ವ್ಯಾಲ್ಯೂ ಬಂದು ತಟಸ್ಥ, ಅದು ಸೆವೆನ್ ಇರುತ್ತೆ. ಬಟ್ ಆಮ್ಲ ಮಳೆ ಅಂದರೆ ಸೆವೆನ್ಗಿಂತ ಡೌನ್, it means ಕಡಿಮೆ, ಸೆವೆನ್ಗಿಂತ ಕಡಿಮೆ ಇರುತ್ತೆ. ಇದರ ಒಂದು ಪಿ ಎಚ್ ವ್ಯಾಲ್ಯೂ ಅಂತಂದರೆ ಫೈವ್ ಪಾಯಿಂಟ್ ಟೂ ಬರ್ಬೋದು, ಅಥವಾ ಫೋರ್ ಟು ಫೈವ್ ಅಂತ ಕೊಟ್ಟು ನೀವು ಮಾಡಬೇಕಾಗುತ್ತೆ, ಅಥವಾ ಫೈವ್ ಪಾಯಿಂಟ್ ಟೂ ಅಂತ ಕೊಟ್ಟರು ಸಹ ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಆಮ್ಲ ಮಳೆಯ ಒಂದು ಪಿ ಎಚ್ ವ್ಯಾಲ್ಯೂ ನೀರಿಂದು ಬಂದು ತಟಸ್ಥ ಅದು ಏಳಿರುತ್ತೆ, ಆಮ್ಲ ಮಳೆ ಬಂದು ನಾಲ್ಕರಿಂದ ಐದು ಅಥವಾ ಐದು ಪಾಯಿಂಟ್ ಎರಡು ಅಂತಲೂ ಕೆಲವೊಂದು ಕಡೆ ಮೆನ್ಷನ್ ಆಗುತ್ತೆ. ಆ್ಯಂಡ್ ಈ ಒಂದು ಆಮ್ಲ ಮಳೆ ಏನಿದೆ, ಇದರ ಒಂದು ಆಮ್ಲ ಮಳೆಯನ್ನು ಕಂಡುಹಿಡಿದವರು ಯಾರು ಅಂತ ಹೇಳಿದ್ರೆ ರಾಬರ್ಟ್ ಆಂಗಸ್ ಸ್ಮಿತ್ ಅಂತಕ್ಕಂಥವ್ರು. ರಾಬರ್ಟ್ ಆಂಗಸ್ ಸ್ಮಿತ್ ಅಂತಕ್ಕಂಥವ್ರು ಈ ಒಂದು ಆಮ್ಲ ಮಳೆಯನ್ನು ಕ ಪ್ರಥಮ ಬಾರಿಗೆ ಸಾವಿರದ ಎಂಟುನೂರ ಐವತ್ತ ಎರಡರಲ್ಲಿ ಸಾವಿರದ ಎಂಟುನೂರ ಐವತ್ತ ಎರಡರಲ್ಲಿ ಕಂಡುಹಿಡಿತಾರೆ. ಸೊ ಇಷ್ಟು ಆಮ್ಲ ಮಳೆ, ಇದೊಂದು ಇನ್ಫಾರ್ಮೇಷನ್ ಇರಲಿ ನಿಮಗೆ. ಆ್ಯಂಡ್ ನೆಕ್ಸ್ಟ್ ಇದನ್ನ ಮತ್ತೆ ಇನ್ನೇನು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳಿದರೆ ವಾಯು ಮಾಲಿನ್ಯತೆಗೆ ಸಂಬಂಧಪಟ್ಟಂತೆ ಪ್ರಮುಖ ಕಾಯಿಲೆಗಳಂದರೆ ಅಸ್ತಮಾ. ಸೊ ನಿಮ್ಗೆ ಗೊತ್ತಿರಬೇಕು, ಅಸ್ತಮಾ ಅಂದರೆ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಯನ್ನೇ. ಶ್ವಾಸಕೋಶಗಳ ಕ್ಯಾನ್ಸರ್ ಬರಬಹುದು. ಆ್ಯಂಡ್ ಬ್ರಾ ಬ್ರಾಂಕೈಟಿಸ್ ಮತ್ತು ಎಂಪಿಸಿಮಾ, ಇದು ಸಹ ಶ್ವಾಸಕೋಶಗಳ ಉಸಿರಾಟಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನೇ ಇವೆರಡೂ ಸಹ. ಸೊ ಈ ಥರ ಕಾಯಿಲೆಗಳು it means ಇದು ಬರ್ತಕ್ಕಂಥದ್ದು ಮೇಯ್ನಾಗಿ ಅಸ್ತಮಾ ಆಗಿರ್ಬೋದು, ಕೆಮ್ಮಿಗೆ ಸಂಬಂಧಪಟ್ಟಂತೆ ಕೆಮ್ಮು ಬರಬಹುದು, ಮತ್ತು ಶ್ವಾಸಗಳ ಕ್ಯಾನ್ಸರ್ ಆಗ್ಬೋದು, ಮತ್ತು ಬ್ರಾಂಕೈಟಿಸ್ ಮತ್ತು ಎಂಪಿಸಿಮಾ ಅಂತಕ್ಕಂಥ ಕಾಯಿಲೆಗಳು ಸಹ ವಾಯು ಮಾಲಿನ್ಯತೆ ಹೆಚ್ಚಾದಾಗ ಮನುಷ್ಯನಿಗೆ ಬರ್ತಕ್ಕಂಥ ಕಾಯಿಲೆಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದಾಗ ಜಲಮಾಲಿನ್ಯ, ವಾಟರ್ ಪೊಲ್ಯೂಷನ್. ಸೊ ನೋಡಿ ಇಲ್ಲಿ ಹೈಡ್ರೋಜನ್ ಸಲ್ಫೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್, ಅಮೋನಿಯಾ, ಆಕ್ಸಿಜನ್ ಮುಂತಾದ ಅನಿಲಗಳೊಡನೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸೋಡಿಯಂ ಲವಣಗಳು ನೀರಿನಲ್ಲಿ ಕರಗುತ್ತವೆ. ಎಸ್ ಅಲ್ವಾ? ಸೊ ನಮ್ಗೆ ಗೊತ್ತಿದೆ hydrogen sulphide, carbon dioxide, ammonia, oxygen. So ಜಲ ಜಲ ಅಂತ ಹೇಳಿದಾಗಲಿ ಹೆಚ್ ಟು ಓ ಬರುತ್ತೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್. ಅದರ ಜೊತೆಗೆ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡು, ಅಮೋನಿಯಾ ಎಲ್ಲ ಮಿಕ್ಸ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗಿನ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಸೋಡಿಯಂ ಲವಣಗಳು ನೀರಿನಲ್ಲಿ ಕರಗ್ತಾ ಹೋಗುತ್ತವೆ. ಆ್ಯಂಡ್ ಅದರ ಜೊತೆಗೆ ಏನಾಗುತ್ತೆ, ಮರಳು, ಜೇಡಿಮಣ್ಣು ಮತ್ತು ಧೂಳಿನ ಅತಿ ಸೂಕ್ಷ್ಮ ಕಣಗಳು ಸಹ ನೀರಿನಲ್ಲಿ ಹರಡಿ ಮಲಿನತೆ ಮಲಿನತೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಒಂದು ಟನ್ ಗೋಧಿ ಉತ್ಪಾದನೆಗೆ ಒಂಬೈನೂರು ಘನ ಮೀಟರ್ ನೀರು ಬೇಕು. ಒಂದು ಕಾಗದ ಉತ್ಪಾದನೆಗೆ ಇನ್ನೂರ ಐವತ್ತು ಮೀ ಐವತ್ತು ಘನ ಮೀಟರ್, ಒಂದು ಟನ್ ಉಕ್ಕು ಉತ್ಪಾದನೆಗೆ ನೂರ ಐವತ್ತು ಘನ ಮೀಟರ್, ಒಂದು ಟನ್ ತೈಲ ಸಂಸ್ಕರಣೆಗೆ ನೂರ ಎಂಬತ್ತು ಘನ ಮೀಟರ್ ನೀರಿನ ಅವಶ್ಯಕತೆ ಇರುತ್ತದೆ. ಈ ಮೇಲಿನ ಪ್ರತಿಯೊಂದರ ಬಳಕೆಯಲ್ಲೂ ನೀರು ಕೆಡುತ್ತದೆ. ಎಸ್ ನೋಡಿ, ನೀರಿನ ಜಲ ಜಲಮಾಲಿನ್ಯ ಅಂತ ಹೇಳಿದ್ವಲ್ಲ, ಯಾವ್ಯಾವ ರೀತಿ ನೀರು ಕೆಡುತ್ತೆ ಅನ್ನೋದಕ್ಕೋಸ್ಕರ ನಮ್ಗೆ ಗೊತ್ತೇ ಇರಲ್ಲ. ಕಾರ್ಖಾನೆಗಳಿಂದ ಬಿಡ್ತಕ್ಕಂಥ ಕಲ್ಮಶ ಅಂತ ನಮ್ಗೆ ಗೊತ್ತಿತ್ತು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಗೋಧಿ ತಯ ಉತ್ಪಾದನೆ ಮಾಡುವಾಗಿರ್ಬೋದು, ಕಾಗದ ಉತ್ಪಾದನೆ ಮಾಡುವಾಗಿರ್ಬೋದು, ಮತ್ತು ಉಕ್ಕನ ಉತ್ಪಾದನೆ ಮಾಡುವಾಗಿರ್ಬೋದು, ಮತ್ತು ಒಂದು ಟನ್ ತೈಲ ಸಂಸ್ಕರಣೆಗಾಗಿರ್ಬೋದು. ಸೊ ಇಲ್ಲೆಲ್ಲ ಸಹ ನೀರನ್ನ ಬಳಕೆಯನ್ನು ಮಾಡ್ಕೊಳ್ತಾರೆ. ಬಳಕೆಯನ್ನು ಮಾಡಿ ಬಿಟ್ಟಂತಹ ನೀರೇನಾಗುತ್ತೆ, ಅದು ಕೆಟ್ಟಿರುತ್ತೆ. ಸೊ ಅದನ್ನು ಸಹ ಏನು ಮಾಡ್ತಾರೆ, ಭೂಮಿಗೆ ಹರಿಬಿಡುತ್ತೆ ಅಥವಾ ಸಮುದ್ರಕ್ಕೆ ಬಿಡ್ತಾರೆ. ಸೊ ಹೀಗಾದಾಗ ಏನಾಗುತ್ತೆ, ಅದು ಜಲಮಾಲಿನ್ಯ ಉಂಟಾಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಮುಖ್ಯ ಕಾರಣ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಜಲಮಾಲಿನ್ಯತೆಗೆ ಮುಖ್ಯ ಕಾರಣ ಅಂತ ಹೇಳಿದಾಗ ಕಾಗದ ಕೈಗಾರಿಕೆಗಳು, ಸಕ್ಕರೆ ಕಾರ್ಖಾನೆಗಳು, ಕಬ್ಬಿಣ ಕಾರ್ಖಾನೆಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ಹೆಚ್ಚಿನ ಬಳಕೆ. ಎಸ್ ಅಲ್ವಾ, ನಾವು ರಾಸಾಯನಿಕ ಗೊಬ್ಬರಗಳನ್ನು ಭೂಮಿಗೆ ಹಾಕಿದಾಗ ಏನಾಗುತ್ತೆ, ಮಳೆ ಬಂದಾಗ ಆ ನೀರೆಲ್ಲ ಹೋಗಿ ಸಾಗರ, ನದಿ, ಸಮುದ್ರ ಈ ಥರ ಹೋಗಿ ಸೇರುತ್ತೆ. ಸೊ ಅಲ್ಲಿ ರಾಸಾಯನಿಕ ಗೊಬ್ಬರ ಇಂದ ಬಂದಿರತಕ್ಕಂಥ ಕೆಮಿಕಲ್ಸ್ ಏನಾಗುತ್ತೆ, ನೀರಿಗೆ ಸೇರಿಕೊಳ್ಳುತ್ತೆ. ಆ್ಯಂಡ್ ತೀವ್ರ ತಾಪಮಾನದ ನೀರಿನ ಹೊರಸೂಸುವಿಕೆ. ಎಸ್, ತೀವ್ರ ತಾಪಮಾನ it means ಜಾಸ್ತಿ ಬಿಸಿಲು, ತಾಪಮಾನ ಜಾಸ್ತಿ ಆದಾಗಲೂ ಸಹ ಆಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಜಲಮಾಲಿನ್ಯತೆಯ ಪರಿಣಾಮ ಏನೇನಾಗ್ಬೋದು, ಒಂದು ಜಲಮಾಲಿನ್ಯತೆಯಿಂದ ಏನೇನೆಲ್ಲ ಮನುಷ್ಯನಿಗಾಗಿರ್ಬೋದು ಅಥವಾ ಹೊರಗಡೆ ಜಗತ್ತಿಗೆ ಯಾವ ಒಂದು ಪರಿಣಾಮ ತೊಂದರೆಗಳು ಆಗಬಹುದು ಅಂತ ಹೇಳಿದ್ದಾರೆ. ಸೊ ಮರ್ಕ್ಯೂರಿ ಮೀನಿಮಾಟ ಅಂತಕ್ಕಂಥ ಒಂದು ರೋಗ ಬರುತ್ತೆ. ಎಸ್, ಮೇಯ್ನ್ ಕ್ವಶನ್ ಇದು. ಮೀನು ಮೀನಮಾಟ ಅಂತಕ್ಕಂಥ ಕಾಯಿಲೆ ಯಾವ ಒಂದು ಕಾರಣಕ್ಕೆ ಬರ್ತಾ ಬರುತ್ತೆ ಅಂತ ಕೇಳ್ತಾರೆ. ಅಂಗಗಳ ನಿಶ್ಚಲತೆ, ಪಾರ್ಶ್ವವಾಯು ಮತ್ತು ಕ್ರಮೇಣ ಮರಣ ಮರಣ ಹೊಂದುವಂತೆ ಮಾಡ್ತಕ್ಕಂಥದ್ದು. ಆ್ಯಂಡ್ ಡಿ ಡಿ ಟಿಯ ಬಳಕೆಯಿಂದ ಜಲಚರ ಪ್ರಾಣಿಗಳಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥ. ಎಸ್, ಇದು ಡಿ ಡಿ ಟಿ ಏನಿದೆ ಇದು ಕೆಲವೊಂದು ದೇಶಗಳಲ್ಲಿ ಬ್ಯಾನ್ ಸಹ ಮಾಡಿದ್ದಾರೆ. ಯಾಕಂದರೆ ಇದು ವಿಘಟನೆಗೆ ಒಳಗಾಗದೇ ಇರ್ತಕ್ಕಂಥ ಒಂದು ಪೌಡರು. ಸೊ ಹಾಗಾಗಿ ಡಿ ಡಿ ಟಿಯನ್ನು ಕೆಲವೊಂದು ದೇಶಗಳಲ್ಲಿ ಬ್ಯಾನ್ ಮಾಡಿದ್ದಾರೆ, ಬಟ್ ಭಾರತದಲ್ಲಿ ಬ್ಯಾನ್ ಆಗಿಲ್ಲ ಅದು. ಇದು ಜಲಚರ ಪ್ರಾಣಿಗಳಿಗೆ ತುಂಬ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಸೊ ಹಾಗಾಗಿ ಇದನ್ನು ಜಾಸ್ತಿ ಯೂಸ್ ಮಾಡಬಾರ್ದು ಅಂತಕ್ಕಂಥ ಒಂದು ಇದು ಸಹ ಇದೆ. ಆ್ಯಂಡ್ ನೆಕ್ಸ್ಟ್ ಇದು ಬಂದು ಮೀನಾಮಠ ರೋಗ ಆಯಿತು, ಮತ್ತು ಅಂಗಗಳ ನಿಶ್ಚಲತೆ, ಪಾರ್ಶ್ವವಾಯು ಮತ್ತು ಕ್ರಮೇಣ ಮರಣ ಅಂತಕ್ಕಂಥದ್ದಾಗಿತ್ತು. ಮತ್ತು ಜಲಚರ ಪ್ರಾಣಿಗಳಿಗೆ ಈ ಡಿ ಡಿ ಟಿಯಿಂದ ನಾಶ ಆಗ್ತಕ್ಕಂಥದ್ದು ಆಯಿತು. ಆ್ಯಂಡ್ ಜೊತೆಗೆ ಮಾನವನ ಆರೋಗ್ಯದ ಮೇಲೆ ಜಲಮಾಲಿನ್ಯದ ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ಕೇಳಿದರೆ, ಸೊ ಬ್ಯಾಕ್ಟೀರಿಯಾ, ಎಸ್, ಇದನ್ನು ಕೇಳ್ತಾರೆ. It means ಆಮಶಂಕೆ, ಕಾಲರ, ಟೈಫಾಯ್ಡ್, ಪ್ಯಾರಾಟೈಫಾಯ್ಡ್ ಇವೆಲ್ಲ ಯಾವುದರಿಂದ ಬರ್ತಕ್ಕಂಥದ್ದು? ಬ್ಯಾಕ್ಟೀರಿಯಾನ, ವೈರಸ್ಸ, ಪ್ರೋಟೋಸೋವನ, ಪರೋಪಜೀವಿ, ಈ ಥರ ಕ್ವಶನ್ನ ಕೇಳ್ತಾರೆ. ಸೊ ಇದು ಸೈನ್ಸ್ಗೆ ಸಂಬಂಧಪಟ್ಟಂತೆ ಕ್ವಶನ್ಗಳು ಕೇಳ್ತಾರೆ. ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ ಕಾಯಿಲೆ ಯಾವುದು, ವೈರಸ್ಗಳಿಂದ ಹರಡುವಂಥ ಕಾಯಿಲೆ ಯಾವುದು ಅಂತ ಕೊಟ್ಟು ನಾಲ್ಕು ನಾಲ್ಕು ಆಪ್ಷನ್ಸ್ನ ಕೊಡ್ತಾರೆ. ಅಥವಾ ಒಂದು ಕ್ವಶನ್ನ ಕೊಡ್ತಾರೆ, ಹ್ಯಾಮ್ಶಂಕೆ ಇದು ಯಾವುದರಿಂದ ಬರ್ತಕ್ಕಂಥ ಒಂದು ಕಾಯಿಲೆ, ಬ್ಯಾಕ್ಟೀರಿಯಾನ, ವೈರಸ್ಸ, ಫೊಂಗೈನ, ಸೊ ಈ ಥರ ಕೇಳ್ತಾರೆ. ಇದು ತುಂಬ ಇಂಪಾರ್ಟೆಂಟು ನೋಡಿ. ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದು ಆಮಶಂಕೆ, ಕಾಲರಾ, ಟೈಫಾಯ್ಡು, ಪ್ಯಾರಾಟೈಫಾಯ್ಡ್ ಇದು ಬಂದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದು. ವೈರಸ್ಗಳಿಂದ ಬರ್ತಕ್ಕಂಥದ್ದು ಹೆಪಟೈಟಿಸ್, ಪೋಲಿಯೋ ಮೈಲಿಟೀಸ್ ಅಂತಕ್ಕಂಥದ್ದು. ಆ್ಯಂಡ್ ಪ್ರೋಟೋಸೋವದಿಂದ ಬರ್ತಕ್ಕಂಥದ್ದು ಆಮಶಂಕೆ ಮತ್ತು ಇತರ ಸೋಂಕು. ಸೊ ನೋಡಿ ಇಲ್ಲಿ ಪ್ರೋಟೋಸೋವ ಮತ್ತು ಬ್ಯಾಕ್ಟೀರಿಯಾ ಎರಡು ಆಮಶಂಕೆ ಬರುತ್ತೆ. ನೆಕ್ಸ್ಟ್ ಪರೋಪಜೀವಿಗಳಿಂದ ಬರ್ತಕ್ಕಂಥದ್ದು ಲಾಡಿ ಹುಳುವಿನ ಕಾಯಿಲೆ ಆಗಿರ್ಬೋದು, ಸ್ಕಿಸ್ಟೋ ಸ್ಕಿಸ್ಟೋಸೋಮಿಯಾಸಿಸ್ ಮುಂತಾದವುಗಳು. ಸೊ ಆದರೆ ಇಲ್ಲಿ ಈ ವೈರಸ್ನ ಯಾಕೆ ಕೊಟ್ಟಿದ್ದಾರೆ ಅಂತ ನೀವು ಕೇಳೋದಾದರೆ, ಈ ವೈರಸ್ಗಳೇನಿದ್ದಾವೆ ಈ ವೈರಸ್ಗಳ ನೀರಿಂದ ಬರ್ತಕ್ಕಂಥ ವೈರಸ್ಗಳು. ಸೊ ಹಾಗಾಗಿ ಇದು ಸಾಂಕ್ರಾಮಿಕ ರೋಗ. It means ನೀರಿಂದ ಸೊಳ್ಳೆಗಳು ನೀವು ನೋಡಿರ್ಬೋದು, ನಿಂತಿರ್ತಕ್ಕಂಥ ನೀರಲ್ಲಿ ಸೊಳ್ಳೆ ಆಗಿರ್ಬೋದು, ಬ್ಯಾಕ್ಟೀರಿಯಾ ವೈರಸ್ಗಳ ತನ್ನಾಗ್ತಾಗೆ ಉಟ್ಕೊಳ್ತಕ್ಕಂಥದ್ದು. ಸೊ ಹಾಗಾಗಿ ಈ ಬ್ಯಾಕ್ಟೀರಿಯಾ, ವೈರಸ್ಸು, ಪ್ರೋಟೋಸೋವಾ ಇವೆಲ್ಲ ನೀರಿಂದ ಬರ್ತಕ್ಕಂಥ ಕಾಯಿಲೆಗಳು. ಉಟ್ ಆ್ಯಂಡ್ ಆ ಒಂದು ನೀರಿಂದ ಏನು ಬರುತ್ತೋ ಬ್ಯಾಕ್ಟೀರಿಯಾ, ವೈರಸ್, ಪ್ರೋಟೋಸೋವಾ ಅದರಿಂದ ಬರ್ತಕ್ಕಂಥ ಕಾಯಿಲೆಗಳು ಅಂತ ಹೇಳಿದಾಗ ಆಮಶಂಕೆ, ಕಾಲರಾ, ಟೈಫಾಯ್ಡು, ಪ್ಯಾರಾಟೈಫಾಯ್ಡ್ ಇವೆಲ್ಲ ಆಗುತ್ತೆ. ಸೊ ಹಾಗಾಗಿ ನೀರುಗಳನ್ನು ಆದಷ್ಟು ಹೇಳ್ತಾರೆ ಈಗೆಲ್ಲನೂ ನೀರು ಮೇಲೆ ಮುಚ್ಚಿ, ನೀರು ಮೇಲೆ ಮುಚ್ಚಿ ಅಂತ ಹೇಳೋದು ಇದೇ ಕಾರಣಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟು ಮೀನಿಮಾಟ ರೋಗ ನೋಡಿ. ಮಿನಾಮಾಟ ರೋಗ ಕ್ರಿಸ್ತಶಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಜಪಾನ್ ದೇಶದ ಮಿನಾಮಾಟ ಎಂಬ ಹಳ್ಳಿಯ ಬೆಸ್ತರಲ್ಲಿ ವಿಚಿತ್ರ ರೋಗ ಕಾಣಿಸ್ಕೊಳ್ಳುತ್ತಂತೆ. ಆ್ಯಂಡ್ ಕೈಕಾಲುಗಳ ತೊಂದರೆ, ಮಾತು ಬಾರದಿರ್ತಕ್ಕಂಥದ್ದು, ಸ್ನಾಯುಬಲ ದುರ್ಬಲತೆ, ಕುರುಡುತನದ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಇದು ಮೇಯ್ನ್ ಕಾರಣ ಮಿನಾಮಾಟ ರೋಗ ಅಂತ ಹೇಳಿ. ಅದಕ್ಕೆ ಕಾರಣ ಇಲ್ಲಿಯ ಕಾರ್ಖಾನೆಗಳು ಹೊರಸೂಸುತ್ತಿರುವ ವಿಷಕಾರಕ ರಾಸಾಯನಿಕ ನೀರಿಗೆ ಸೇರಿ ಅದರ ಮೂಲಕ ಮೀನಿನ ದೇಹ ಸೇರಿ, ಮೀನಿನಿಂದ ಬೆಸ್ತರ ದೇಹ ಸೇರಿ, ಹೀಗೆ ಹಲವು ವರ್ಷಗಳ ನಿರಂತರ ಅಧ್ಯಯನ ನಂತರ ಈ ರೋಗ ಮೀನಾಮಾಟ ರೋಗ ಅಂತ ಪಡ್ಕೊಳ್ಳುತ್ತಂತೆ. ಎಸ್ ಅಲ್ವಾ, ಇದು ಜಪಾನ್ ದೇಶದಲ್ಲಿ ಫಸ್ಟ್ಗೆ ಕಂಡಿರ್ತಕ್ಕಂಥದ್ದು. ಮೀನಾಮಾಟ ರೋಗ ಅಂತ ಯಾಕೆ ಹೆಸರು ಕೊಟ್ಟರು ಅಂತ ಹೇಳಿದರೆ, ಇದು ಕಾರ್ಖಾನೆಗಳಿಂದ ಬಿಡ್ತಕ್ಕಂಥ ವಿಷಕಾರಕ ರಾಸಾಯನಿಕ ಅನಿಲವನ್ನು ಏನು ಮಾಡುತ್ತೆ, ಮೀನುಗಳು ತಿಂದು, ಮೀನನ್ನು ಮನುಷ್ಯರು ತಿಂದು ಮನುಷ್ಯರಿಗೆ ಬರ್ತಕ್ಕಂಥ ಒಂದು ಕಾಯಿಲೆ. ಸೊ ಹಾಗಾಗಿ ಇದನ್ನು ಮೀನಮಾಟ ರೋಗ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಭೂ ಅಥವಾ ಮಣ್ಣಿನ ಮಾಲಿನ್ಯ. ಸೊ ಮಾನವನ ಅನೇಕ ಕಾರ್ಯಗಳಿಂದ ಮಣ್ಣಿನಲ್ಲಿ ಉಂಟಾಗಿರ್ತಕ್ಕಂಥ ಅಹಿತಕರ ಬದಲಾವಣೆ ಹಾಗೂ ಗುಣಮಟ್ಟದಲ್ಲಿ ಹಾಳಾಗುವಿಕೆ ಏನಂತಾರೆ ಮಣ್ಣಿನ ಮಾಲಿನ್ಯ ಅಂತ ಹೇಳ್ತಾರೆ. ಸೊ ಸಾಮಾನ್ಯವಾಗಿ ಹೇಳ್ಬಹುದು ಮಣ್ಣಿನ ಮಾಲಿನ್ಯ ಅಂತ ಹೇಳಿದರೆ ಮಣ್ಣಲ್ಲಿ ಬದಲಾ ಆಗ್ತಕ್ಕಂಥ ಒಂದು ಬದಲಾವಣೆ ಅಥವಾ ಅಹಿತಕರ ಬದಲಾವಣೆ ಮತ್ತು ಗುಣಮಟ್ಟ ಹಾಳಾಗ್ತಕ್ಕಂಥದ್ದು. ಎಸ್ ಅಲ್ವಾ? ಸೊ ಭೂ ಮಾಲಿನ್ಯ ಆಗಿರ್ಬೋದು, ಪರಿಸರ ಮಾಲಿನ್ಯ ಆಗಿರ್ಬೋದು, ಮತ್ತು ಜಲ ಮಾಲಿನ್ಯ ಆಗಿರ್ಬೋದು, ಇವೆಲ್ಲ ಏನ ಅಂದರೆ ಮಾಲಿನ್ಯ ಆಗ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ. ಆ್ಯಂಡ್ ಭಾರತದ ಸುಮಾರು ನೂರ ನಲವತ್ತಾರು ಪಾಯಿಂಟ್ ಎಂಟು ಎರಡು ದಶಲಕ್ಷ ಹೆಕ್ಟೇರ್ ಪ್ರದೇಶದ ಮಣ್ಣು ಹಾಳಾಗಿರುತ್ತದೆ ಅಂತಲೂ ಸಹ ಕೊಟ್ಟಿದ್ದಾರೆ. ಇದನ್ನು ಸಹ ಕೇಳಬಹುದು ಎಕ್ಸಾಮಲ್ಲಿ. ಇದು K A S, I A S, P S I ಮತ್ತು ಪಿ ಡಿ ಒ ಈ ಥರ ಎಕ್ಸಾಮ್ಸಲ್ಲಿ ಕೇಳ್ತಾ ಹೋಗ್ತಾರೆ. ಸೊ ಈ ಥರ ಕ್ವಶನ್ಸ್ಗಳನ್ನ ಜಾಸ್ತಿ ಕೇಳೋದು. ಸೊ ನೂರ ನಲವತ್ತಾರು ಪಾಯಿಂಟ್ ಎಂಟು ಎರಡು ದಶಲಕ್ಷ ಹೆಕ್ಟೇರಷ್ಟು ಪ್ರದೇಶ ಹಾಳಾಗಿದೆಯಂತೆ ಭಾರತದಲ್ಲಿ. ಆ್ಯಂಡ್ ನೆಕ್ಸ್ಟ್ ಭೂ ಅಥವಾ ಮಣ್ಣಿನ ಮಾಲಿನ್ಯ ಕಾರಣಗಳು ಯಾವುದು ಅಂತ ಕೇಳಿದ್ರೆ ಅರಣ್ಯ ನಾಶ, ಅತಿಯಾಗಿ ಹುಲ್ಲನ್ನು ಮೇಯಿಸ್ತಕ್ಕಂಥದ್ದು, ಕೈಗಾರಿಕಾ ತ್ಯಾಜ್ಯ ಪದಾರ್ಥಗಳು, ನಗರ ತ್ಯಾಜ್ಯ ಪದಾರ್ಥಗಳು, ವಿಕಿರಣ ಮಲಿನಕಾರಿಗಳು, ಅತಿಯಾಗಿ ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಮಾಡ್ತಕ್ಕಂಥದ್ದು, ನೀರಾವರಿಗೆ ಮಲಿನಕಾರ ನೀರು ಉಪಯೋಗಿಸುವುದು. ಸೊ ಇದೆಲ್ಲ ಗೊತ್ತಿರ್ತಕ್ಕಂಥ ಅರಣ್ಯ ನಾಶ ಮಾಡೋದ್ರಿಂದ ಭೂಮಣ್ಣು ಏನಾಗುತ್ತೆ, ಸವಕಳಿ ಉಂಟಾಗುತ್ತೆ. ಸೊ ಬೇರೆ ಕಡೆ ಹೋಗುತ್ತೆ, ಒಂದು ಕಡೆ ಎಲ್ಲ ಜಾಸ್ತಿ ಆಗುತ್ತೆ ಮಣ್ಣು, ಇನ್ನೊಂದು ಕಡೆ ಎಲ್ಲ ಕಮ್ಮಿ ಆಗುತ್ತೆ. ಆ್ಯಂಡ್ ಅತಿಯಾಗಿ ಹುಲ್ಲು ಮೇಯಿಸ್ತಕ್ಕಂಥದ್ದು ಆ್ಯಂಡ್ ಕೈಗಾರಿಕಾ ತ್ಯಾಜ್ಯ ಪದಾರ್ಥಗಳು ಭೂಮಿಗೆ ಬಿಡ್ತಕ್ಕಂಥದ್ದು. ಸೊ ಭೂಮಿಯಲ್ಲಿ ಏನಾಗುತ್ತೆ, ಕಲ್ಮಶ ಜಾಸ್ತಿ ಆಗುತ್ತೆ. ಆ್ಯಂಡ್ ನಗರ ತ್ಯಾಜ್ಯ ಪದಾರ್ಥಗಳು ಬಿಡ್ತಕ್ಕಂಥದ್ದಾಗಿರ್ಬೋದು ಆ್ಯಂಡ್ ವಿಕಿರಣ ಮಲಿನಕಾರಿಗಳು. ಸೊ ಇದೆಲ್ಲ ಆಲ್ಮೋಸ್ಟ್ ಏನಂತಂದರೆ ಮಣ್ಣಲ್ಲಿ ಮಣ್ಣು ಗಲೀಜಾಗ್ತಕ್ಕಂಥ ಅಥವಾ ಮಲಿನ ಆಗ್ತಕ್ಕಂಥದ್ದು ಅಂತ ಹೇಳ್ಬಹುದು. ಆ್ಯಂಡ್ ಅತಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದು, ಕೆಮಿಕಲ್ಸ್ ಜಾಸ್ತಿ ಆಗುತ್ತೆ, ಮಣ್ಣಲ್ಲಿ ಸಾರಾಂಶ ಕಮ್ಮಿ ಆಗುತ್ತೆ. ಆ್ಯಂಡ್ ನೀರಾವರಿಗೆ ಮಲಿನಕಾರ ನೀರನ್ನು ಉಪಯೋಗಿಸ್ತಕ್ಕಂಥದ್ದು ಆ್ಯಂಡ್ ಕೀಟನಾಶಕ ಮತ್ತು ಕ್ರಿಮಿನಾಶಕ ಔಷಧಿಗಳ ಬಳಕೆ, ಆಮ್ಲ ಮಳೆ, ಗಣಿಗಾರಿಕೆ, ಮಣ್ಣಿನ ಸವೆತ ಮತ್ತು ನೀರಿನ ಅಸಮರ್ಪಕ ಬಳಕೆ ಎಷ್ಟೊಂದಿದೆ ನೋಡಿ ಮಣ್ಣಿನ ಒಂದು ಮಾಲಿನ್ಯಕ್ಕೆ ಕಾರಣಗಳು. ಆ್ಯಂಡ್ ಇದನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ ರೀತಿ ಅಂತ ಕೇಳಿದರೆ, ಸೊ ರಾಸಾಯನಿಕ ಮಿತವಾದ ಬಳಕೆಯನ್ನು ಬಳ ಬಳಸ್ತಕ್ಕಂಥದ್ದು ಆ್ಯಂಡ್ ಪ್ಲಾಸ್ಟಿಕ್ಗಳನ್ನು ಮಿತವಾಗಿ ಬಳಸ್ತಕ್ಕಂಥದ್ದು ಆ್ಯಂಡ್ ಡಿ ಡಿ ಟಿ ಉಪಯೋಗವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಭೂ ಬಳಕೆಯನ್ನು ಉದ್ದೇಶಕ್ಕನುಸಾರವಾಗಿ ಮತ್ತು ವ್ಯವಸ್ಥಿತವಾಗಿ ಬೆಳೆಗಳನ್ನು ಬೆಳೆಸಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿದರೆ ಎಸ್. ಆ್ಯಂಡ್ ಅದರ ಇದರ ಜೊತೆಗೆ ಏನಂತ ಹೇಳಿದರೆ ಕೆಮಿಕಲ್ಸ್ಗಳನ್ನ ಕಮ್ಮಿ ಮಾಡಬೇಕು. ಸೊ ರಾಸಾಯನಿಕ ಗೊಬ್ಬರದ ಬದಲಾಗಿ ನಾವು ಸಾವಯವ ಗೊಬ್ಬರಗಳನ್ನ ಬಳಸ್ಕೋಬೇಕು ಆ್ಯಂಡ್ ಡಿ ಡಿ ಟಿನ ಬಳಸಬಾರ್ದು ಆ್ಯಂಡ್ ಪ್ಲಾಸ್ಟಿಕ್ನ ಬಳಸಬಾರ್ದು, ಕಾಟನ್ನ ಬಳಸಬೇಕು. ಯಾಕಂದರೆ ಪ್ಲಾಸ್ಟಿಕ್ಕು ವಿಘಟನೆಗೆ ಒಳಗಾಗೋದಿಲ್ಲ ಆ್ಯಂಡ್ ಡಿ ಡಿ ಟಿನೂ ಸಹ ವಿಘಟನೆಗೆ ಒಳಗಾಗೋದಿಲ್ಲ. It means ವಿಘಟನೆ ಅಂತ ಹೇಳಿದ್ರೆ ಕೊಳೆಯೋದಿಲ್ಲ ಅಂತ ಅರ್ಥ ಬರುತ್ತೆ. ಸೊ ಕೊಳೆಯೋದಿಲ್ಲ ಪ್ಲಾಸ್ಟಿಕ್ ಮತ್ತು ಡಿ ಡಿ ಟಿ. ಸೊ ಹಾಗಾಗಿ ಏನು ಮಾಡಬೇಕಂತಂದರೆ ಪ್ಲಾಸ್ಟಿಕ್ ಬದಲಾಗಿ ನಾವಿಲ್ಲಿ ಕಾಟನ್ ಯೂಸ್ ಮಾಡಬೇಕು ಆ್ಯಂಡ್ ಡಿ ಡಿ ಟಿನ ಕಮ್ಮಿ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಶಬ್ದ ಮಾಲಿನ್ಯ, ನಾಯ್ಸ್ ಪೊಲ್ಯೂಷನ್. ಸೊ ಇದು ಬಂದು ನಿಸರ್ಗದ ಮೇಲೆ ಮಾನವ ನಡೆಸ್ತಕ್ಕಂಥ ಒಂದು ವಿವೇಚನೆ ಆಯಿತು. It means ಇಲ್ಲೂ ಅಷ್ಟೇ ಶಬ್ದ ಮಾಲಿನ್ಯ ಅಂದರೆ ಶಬ್ದ ಒಂದು ಜಾಸ್ತಿ ಆಗ್ತಕ್ಕಂಥದ್ದು, ಕರ್ಕಶ ಶಬ್ದ ಆಗಿರ್ಬೋದು ಅಥವಾ ಶಬ್ದ ಜಾಸ್ತಿಯಾಗಿ ಮನುಷ್ಯನಿಗೆ ಕೆಲವೊಂದು ತೊಂದರೆಗಳು ಆಗುತ್ತೆ. ಸೊ ಏನದು ಅಂತ ಹೇಳಿದರೆ ನೋಡಿ ಮುಂದೆ ಹೇಳಿ ನೋಡ್ತಾ ಹೋಗೋಣ.
ಸೊ ಈಗ ಶಬ್ದ ಮಾಲಿನ್ಯ ಅಂತಕ್ಕಂಥ ಪದ ಇದೆ. ಸೊ ಇದನ್ನು ಆಂಗ್ಲ ಭಾಷೆಯಲ್ಲಿ ನಾಯ್ಸ್ ಅಂತ ಹೇಳ್ತಾರಂತೆ. ಆ್ಯಂಡ್ ಈ ಒಂದು ಪದ ಬಂದು ಲ್ಯಾಟಿನ್ ಭಾಷೆಯ ನಾಯ್ಸಿಯಾ ಎಂಬ ಪದದಿಂದ ಉಗಮ ಹೊಂದಿದೆ. ಸೊ ನಾಯ್ಸಿಯಾ ಅಂತಂದರೆ ಅನ್ನಾಶಯದಲ್ಲಿ ವಾಂತಿಯೋಪಾದಿಯಲ್ಲಿ ಪ್ರೇರೇಪಿಸುವ ಅಸ್ವಸ್ಥೆಯ ಮನೋಭಾವ ಎಂದಾಗುತ್ತದೆ ಅಂತಕ್ಕಂಥದ್ದು ಅರ್ಥ. ಆ್ಯಂಡ್ ನೆಕ್ಸ್ಟು ಶಬ್ದ ಅಳೆಯುವ ಸಾಧನ ಯಾವುದು ಅಂತ ಕೇಳಿದ್ರೆ ಡೆಸಿಮಲ್ ಅಂತ ಹೇಳ್ಬೋದು. ಶಬ್ದ ತೀವ್ರತೆನ ಅಳತಕ್ಕಂಥದ್ದು ಡೆಸಿಮಲ್ಲು. ಆ್ಯಂಡು ಸಾಮಾನ್ಯವಾಗಿ ಮಾತನಾಡುವ ಶಬ್ದ ತೀವ್ರತೆ ಬಂದು ಅರವತ್ತು ಡೆಸಿಬಲ್ಗಳು. It means ಅದು ಮನುಷ್ಯರು ಮಾತಾಡ್ತಕ್ಕಂಥದ್ದು ಅರವತ್ತು ಡೆಸಿಮಲ್ಗಳಷ್ಟು ಇರ್ತಕ್ಕಂಥ ಒಂದು ಶಬ್ದದ ಒಂದು ಡೆಸಿಮಲ್ ಅಂತ ಹೇಳ್ಬೋದು. ಆ್ಯಂಡ್ ಶಬ್ದ ತೀವ್ರತೆ ಎಂಬತ್ತೈದು ಡೆಸಿಬಲ್ಗಿಂತ ಹೆಚ್ಚಿದ್ದಲ್ಲಿ ಶಬ್ದ ಮಾಲಿನ್ಯ ಉಂಟಾಗುತ್ತದೆ. ಎಸ್, ಅಂದರೆ ನಾರ್ಮಲ್ಲಾಗಿ ಮನುಷ್ಯರು ಮಾತಾಡ್ತಕ್ಕಂಥದ್ದು ಅರವತ್ತು ಡೆಸಿಬಲ್ಲು, ಎಂಬತ್ತೈದು ಡೆಸಿಮಲ್ಗಿಂತ ಜಾಸ್ತಿ ಮಾತಾಡೋದನ್ನು ಶಬ್ದ ಮಾಲಿನ್ಯ ಅಂತ ಹೇಳ್ತಾರೆ, ಸರಿನಾ? ಸೊ ನೆಕ್ಸ್ಟು ಶಬ್ದ ಮಾಲಿನ್ಯಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನೈಸರ್ಗಿಕ ಕಾರಣಗಳು ಅಂತ ಬರ್ತವೆ, ಮತ್ತು ಮಾನವ ನಿರ್ಮಿತ ಅಥವಾ ಕೃತಕ ಕಾರಣಗಳು, ಜೈವಿಕ ಕಾರಣಗಳು. It means ನೈಸರ್ಗಿಕ ಕಾರಣ ಅಂತಂದರೆ ನಿಸರ್ಗದತ್ತವಾಗಿ ಕಾ ಸಾಮಾನ್ಯವಾಗಿ ಮನುಷ್ಯನಿಂದ ಆಗಿಲ್ದಿರ್ತಕ್ಕಂಥದ್ದು, ಮಾನವ ನಿರ್ಮಿತ ಅಂದರೆ ಮಾನವನಿಂದ ಆಗ್ತಕ್ಕಂಥದ್ದು, ಜೈವಿಕ ಕಾರಣಗಳು ಅಂತ ಹೇಳಿದಾಗ ಜೀವಿಗಳಿಂದ ಆಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಇನ್ನು ಸಾಮಾನ್ಯ ಪರಿಣಾಮ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಮುಂದೆ ಬರುತ್ತೆ ನೋಡಿ ಈಗ ಶಬ್ದ ಮಾಲಿನ್ಯ ನಿಯಂತ್ರಣ ಯಾವ ರೀತಿ ಮಾಡೋದು ಅಂತಕ್ಕಂಥದ್ದು. ಸೊ ವಸತಿ ಪ್ರದೇಶಗಳಿಂದ ಹೆಚ್ಚು ಶಬ್ದ ಮಾಡುವ ಕಾರ್ಖಾನೆಗಳಲ್ಲಿ ದೂರವಿರ್ತಕ್ಕಂಥದ್ದು. ಆ್ಯಂಡ್ ಹಳೆಯ ತಂತ್ರಜ್ಞಾನದ ಬಳಕೆಯನ್ನು ಬಿಟ್ಟು ಹೊಸ ತಂತ್ರಜ್ಞಾನವನ್ನು ಬಳಸ್ತಕ್ಕಂಥದ್ದು, ಕಾರ್ಖಾನೆಗಳ ಸುತ್ತಲೂ ವಿಶೇಷ ಗೋಡೆಗಳನ್ನು ನಿರ್ಮಿಸ್ತಕ್ಕಂಥದ್ದು. ಆ್ಯಂಡ್ ಕಾರ್ಖಾನೆಗಳ ಒಳ ಹಾಗೂ ಹೊರ ಆವರಣಗಳಲ್ಲಿ ಗಿಡ ಮರಗಳನ್ನು ಬೆಳೆಸ್ತಕ್ಕಂಥದ್ದು. ಒಂದು ಜಾಗದಲ್ಲಿ ಉತ್ಪತ್ತಿಯಾದ ಶಬ್ದವು ಪಸರಿಸದಂತೆ ಕೊಠಡಿಯ ಗೋಡೆಗಳಿಗೆ ಶಬ್ದ ಹೀರುವ ಅಕಾಸ್ಟಿಕ್ ಹಂಚು ಇಲ್ಲವೇ ಇಟ್ಟಿಗೆಗಳಿಂದ ಜೋಡಿಸ್ತಕ್ಕಂಥದ್ದು. ಸೊ ಇದು ಬಂದು ಶಬ್ದ ಮಾಲಿನ್ಯ ನಿಯಂತ್ರಣಕ್ಕೆ ಕಾರಣಗಳು, ಸಾರಿ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ಈ ಒಂದು ಶಬ್ದ ಮಾಲಿನ್ಯ ಪರಿಣಾಮ ಏನೇ ಅಂತ ಹೇಳಿದ್ರೆ ಸಾಮಾನ್ಯ ಪರಿಣಾಮಗಳಾಗ್ಬೋದು. ಆ್ಯಂಡ್ ಶ್ರವಣ ಮೇಲ್ ಶಬ್ದದಿಂದ ಆಗ್ತಕ್ಕಂಥದ್ದು ಶ್ರವಣೇಂದ್ರಿಯ ಪರಿಣಾಮನೇ ಜಾಸ್ತಿ ಆಗ್ತಕ್ಕಂಥ, ಯಾಕಂದರೆ ಕಿವಿ ಮೇಲೆ ಬಿದ್ದಂಥ ಸೌಂಡು ಜಾಸ್ತಿ ಆದಾಗ ಏನಾಗುತ್ತೆ, ಕಿವಿ ಕಿವುಡಾಗ್ತಕ್ಕಂಥ ಒಂದು ಇದಿರುತ್ತೆ. ಆ್ಯಂಡ್ ಮಾನಸಿಕ ಪರಿಣಾ ಪರಿಣಾಮ ಅಂತ ಹೇಳಿದಾಗ ಮನಸ್ಸಿಗೆ ಸಂಬಂಧಪಟ್ಟಂತೆ, it means ಯಾವುದೋ ಒಂದು ಕಿರಿಕಿರಿ ಆಗ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ. ಆ್ಯಂಡ್ ಶಾರೀರಿಕ ಪರಿಣಾಮ ಅಂತ ಹೇಳಿದಾಗ ಆಲ್ಮೋಸ್ಟ್ ಶ್ರವಣಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಸೊ ಅದು ಪರಿಣಾಮಗಳಾಗುತ್ತೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಪ್ರಮುಖ ದಿನಗಳು, ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಪ್ರಮುಖ ದಿನಾಚರಣೆಗಳು ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಫೆಬ್ರವರಿ ಇಪ್ಪತ್ತೆಂಟು ಬಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ, ಮಾರ್ಚ್ ಹದಿನೈದು ಬಂದು ರಾಷ್ಟ್ರೀಯ ಗ್ರಾಹಕರ ಹಕ್ಕುಗಳ ದಿನಾಚರಣೆ, ಮಾರ್ಚ್ ಇಪ್ಪತ್ತೊಂದು ವಿಶ್ವ ಹವಾಮಾನ ದಿನಾಚರಣೆ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನಾಚರಣೆ, ಏಪ್ರಿಲ್ ಏಳು ಬಂದು ವಿಶ್ವ ಆರೋಗ್ಯ ದಿನಾಚರಣೆ, ಮೇ ಇಪ್ಪತ್ತೆರಡು ಅಂತಾರಾಷ್ಟ್ರೀಯ ಜೀವ ವೈವಿಧ್ಯ ದಿನ, ಜೂನ್ ಐದು ವಿಶ್ವ ಪರಿಸರ ದಿನ, ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನಾಚರಣೆ, ಜುಲೈ ಆರು ವನಮಹೋತ್ಸವ ದಿನ, ಆಗಸ್ಟ್ ಆರು ಬಂದು ಹಿರೋಶಿಮಾ ದಿನಾಚರಣೆ, ಆಗಸ್ಟ್ ಒಂಬತ್ತು ನಾಗಸಾಕಿ ದಿನಾಚರಣೆ, ಆ್ಯಂಡ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನಾರು ಬಂದು ವಿಶ್ವ ಓಝೋನ್ ದಿನಾಚರಣೆ, ವೆರಿ ಇಂಪಾರ್ಟೆಂಟು. ಡಿಸೆಂಬರ್ ಎರಡು ಬಂದು ಭೂಪಾಲ್ ದುರಂತ ದಿನಾಚರಣೆ. ಡಿಸೆಂಬರ್ ಮೂರು ವಿಶ್ವ ಸಂರಕ್ಷಣಾ ದಿನ. ಡಿಸೆಂಬರ್ ಹತ್ತು ಮಾನವ ಹಕ್ಕುಗಳ ದಿನಾಚರಣೆ. ಸೊ ಇಷ್ಟು ಬಂದು ದಿನಾಚರಣೆಗಳಿಗೆ ಸಂಬಂಧಪಟ್ಟಂತೆ. ಆ್ಯಂಡ್ ನೆಕ್ಸ್ಟ್ ಅಂತ ಹೇಳಿದರೆ ಇಲ್ಲಿ ಕೆಲವೊಂದು ಪರಿಸರ ಜಾಗೃತಿಗೆ ಸಂಬಂಧಪಟ್ಟಂತೆ ಚಳವಳಿ ನಡೀತವೆ. ಸೊ ಚಿಪ್ಕೋ ಚಳವಳಿ ಬಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಆಗ್ತಕ್ಕಂಥದ್ದು. ನೆಕ್ಸ್ಟು ನರ್ಮದಾ ಬಚಾವ್ ಆಂದೋಲನ ನಡೆಯುತ್ತೆ. ಆ್ಯಂಡ್ ಮೌನ ಕಣಿವೆ ಆಂದೋಲನ ನಡೆಯುತ್ತೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ. ಸೊ ಇನ್ನು ಚಳುವಳಿಗಳೇನಿದೆ ಅದು ನೆಕ್ಸ್ಟ್ ಕ್ಲಾಸ್ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಇಷ್ಟು ಬಂದು ಒಂದು ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ, ಪರಿಸರಕ್ಕೆ ಸಂಬಂಧಪಟ್ಟಂತೆ ವಿಷಯಗಳು. ಸೊ ಇಲ್ಲಿ ಈ ಮೂರು ನೋಡ್ಕೊಳ್ಳಿ, ಚಿಪ್ಕೋ ಚಳುವಳಿ, ನರ್ಮದಾ ಬಚಾವ್ ಆಂದೋಲನ, ಮೌನ ಕಣಿವೆ ಆಂದೋಲನ, ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೇಸ್ಗಳು, ದಿನಗಳಾಗಿರ್ಬೋದು. ಸೊ ಇದಂತೂ ತುಂಬ ವೆರಿ ಇಂಪಾರ್ಟೆಂಟು. ಸೊ ಇದು ನನ್ನ ಸಹ ನೀವು ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಈ ಒಂದು ಚಳುವಳಿಗಳ ಬಗ್ಗೆ ಏನಿದೆ ಸೊ ಅದರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ.